Sai baba ಬಂದ ಮೇಲೆ ಸ್ವಲ್ಪ 2 years break ಆಯಿತು. ಸಿನಿಮಾ ಮಾಡಬೇಕು, ಸ್ವಂತ ಪಿಕ್ಚರು. ಕನಿಷ್ಕದಲ್ಲಿ ನಾನು ಏನೋ ಕೆಲಸಕ್ಕೆ ಹೋಗಿದ್ದೀನಿ. ನಾನು ಟಿಫಿನ್ ಮಾಡ್ಕೊಂಡು ಕೈ ತೊಳೆದು ಹೋಗುವ ಒಬ್ಬನು ಬಂದು ಎದುರು ನೋಡ್ತಾ ಇದ್ದಾನೆ. ಅದಾದಮೇಲೆ ಬಲವಂತ ಮಾಡಿ ತೆಲುಗು ಮಾಡಬೇಕಂತ ಕೇಳ್ಕೊಂಡಿದ್ದಾನೆ. ನನಗಿಷ್ಟ ಇಲ್ಲ.
ತುಂಬ
ಹೇಳ್ಬೇಕಂದ್ರೆ ಇವತ್ತಿರೋದು ಕೋಟ್ಯಾಂತರ ಜನ ಒಂದು ಇನ್ಸ್ಪಿರೇಷನ್ ತೊಗೊಂಡಿದ್ದು ಆ ಚಿತ್ರ.
ಅಲ್ಲಿಂದ
ಅಷ್ಟು ಚೆನ್ನಾಗಿ ಹೋಗ್ತಾ ಇರುವಾಗ ನಮ್ಮ ಫ್ಯಾಮಿಲಿನಲ್ಲಿ ಒಂದು ಪ್ರಾಬ್ಲಮ್ ಆಯಿತು. ತವರಿ ಬಾ ತಂಗಿ, Anna tangi, ತವರಿನ ಸಿರಿ ತಂತ ಹೆಸರು ಅಷ್ಟೇ ಅಲ್ಲ, ಶಿವಣ್ಣನಿಗೆ ಅನ್ನಾನ ಪಟ್ಟ ಬಂದ್ಬಿಡ್ತು.
ಕೆಲವು ಬಟ್
ರಾಧಿಕಾ ಅವರು ಮಿಸ್ ಆಗಿದ್ದಾರೆ. ಅವಾಗ ಅಲ್ಲೇ ನಮಗೆ ಕಷ್ಟ ಕೇಡು ಎಲ್ಲ ಸ್ಟಾರ್ಟ್ ಆಯಿತು. ಫಸ್ಟ್ ಕಾಪಿ ಬಂತು, ಯಾರು ಎಂಕರೇಜ್ ಮಾಡಲಿಲ್ಲ. ಇವನ್ ಹಂಸಲೇಖ ಅವ್ರಿಗೆ ಇಷ್ಟ ಆಗಲಿಲ್ಲ. ಜೋಗಿ ರಿಲೀಸ್ ಆದ 50ನೇ ದಿನ Anna tangi ರಿಲೀಸ್ ಮಾಡಿದ್ದೀವಿ. It outside it crossed Jogi. ಆಮೇಲೆ 2-3 ಪಿಕ್ಚರ್ ಬಂತು. ಆ ಸಾಲಗಳೆಲ್ಲ ತೀರಿಸಿ ಪುನಃ ಟ್ರ್ಯಾಕ್ ಬಂದು ಗಡಿಬಿಡಿಯಲ್ಲಿ ಗಡಿಬಿಡಿ ಕೃಷ್ಣ ಪುನಃ ಟ್ರ್ಯಾಕ್ ಸ್ಟಾರ್ಟ್ ಆಗಿ ಸಾಯಿ ಪ್ರಕಾಶ್ ಏನಂತ ತೋರಿಸೋದಕ್ಕೆ ಅವಕಾಶ ಸಿಕ್ತು. ಇದೇ ಸಮಯದಲ್ಲಿ ತೆಲುಗು ಇಂಡಸ್ಟ್ರಿಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂತು. ನಮ್ಮ ಫ್ರೆಂಡ್ ಒಬ್ಬರಿದ್ದಾರೆ.
ಮತ್ತೆ ಅಂದರೆ ಕನ್ನಡದಲ್ಲಿ ಒಂದಷ್ಟು ಸಿನಿಮಾಗಳಾದ ಮೇಲೆ ಹಾಂ
ಆದಮೇಲೆ 95
ಅಷ್ಟರಲ್ಲಿ ನನ್ನ ಅಂದಾಜು ಒಂದು 15-20 ಸಿನಿಮಾ ಮಾಡಿದ್ರಿ ಸರ್.
50 ಒಂದು ವರ್ಷ 11 ಪಿಕ್ಚರ್ ಮಾಡಿದರೆ.
ಹಾಂ, ಹೈಯೆಸ್ಟ್ ಸಿನಿಮಾಗಳನ್ನ ಮಾಡಿದ್ರಿ ಅಂದರೆ ಆ ಟೈಮಲ್ಲೇ ಜಾಸ್ತಿ ಮಾಡಿದಿರಿ ನೀವು 95 ಆದಮೇಲೆ.
ಜಾಸ್ತಿ ಮಾಡಿದೆ. ಈ Sai baba ಬಂದ ಮೇಲೆ ಸ್ವಲ್ಪ 2 years break ಆಯಿತು.
ಹ್ಞೂ ಹ್ಞೂ ಹ್ಞೂ
ಸಿನಿಮಾ ಮಾಡಬೇಕು, ಸ್ವಂತ ಪಿಕ್ಚರು, ಬೇರೆ ಪಿಕ್ಚರ್ ಮಾಡೋಂಗಿಲ್ಲ. ಅದಾದಮೇಲೆ ಗಡಿಬಿಡಿಯಲ್ಲೇ ಮಾಡಿದೆ. ಗಡಿಬಿಡಿಯಲ್ಲಿ ಆದಮೇಲೆ ತೆಲುಗು ಅವರು ನಮ್ಮ ಅವ್ರದ್ದು ನನ್ನ ಹೆಸರೇ ಪ್ರಕಾಶ್ ರೆಡ್ಡಿ ಅಂತ.
ಓಕೆ.
ಅವರು ಪೆಂಟಾರೆಡ್ಡಿ ಪ್ರಕಾಶ್ ರೆಡ್ಡಿ, ಎನ್ ರೆಡ್ಡಿ ಪ್ರಕಾಶ್ ರೆಡ್ಡಿ, ಕಾಟಮರೆಡ್ಡಿ ಪ್ರಕಾಶ್ ರೆಡ್ಡಿ, 3 ಜನ ಸೆಟ್ಲ ಕೆಲಸ ಮಾಡಿದ್ವಿ ಸೆಟ್ನಲ್ಲಿ.
3 ಜನ. ಓಕೆ ಓಕೆ.
ಅವನು ಬಂದ ಸಿನಿಮಾ ಮಾಡಬೇಕಂತ.
ಹ್ಞೂ
ನಾನು ಹೇಳಿದೆ, ನಾನು ಯಾಕೆ ಕರ್ಕೊಂಡು ಹೋಗ್ತಿಲ್ಲ, ಆರಾಮಾಗಿದ್ದೀನಿ, ಇಲ್ಲ ನಾನು ಒಂದು ಪಿಕ್ಚರ್ ಮಾಡಿಕೊಡಣ್ಣ, ನಾನು ಅದರಲ್ಲಿ ಪಾರ್ಟ್ನರ್ ಆಗಿದ್ದೀನಿ, ಮಾಡಿ ಅನ್ನ ಬಾಡಿ ಅನ್ನ ಅಂತ. ಆ್ಯಕ್ಚುಲಿ ಅವನ ರಿಲೇಷನ್ ಹೆಂಗಂದರೆ 71ರಿಂದ ಕೆಲಸ ಮಾಡಿದ್ವಿ. ಮಳ್ಳಿಲಿ ಬೀದಲಿ ಹುಲಿ ಸಿನಿಮಾ ಇದೆ ಅಲ್ವಾ, ಇದರಲ್ಲಿ ಅವನು ಪಾರ್ಟ್ನರ್,
ಅನಂತ್ನಾಗ್ ಶಶಿಕುಮಾರ್ದು. ಹಾಂ ಹ್ಞೂ
ಅದರಲ್ಲಿ ಪಾರ್ಟ್ನರ್ ಅವನು. ಅದಕ್ಕೆ ಕರ್ನಾಟಕ ಬಂದೇನ ಅವನು. ನನ್ನ ಹೆಸರು ಪ್ರಕಾಶ್ ರೆಡ್ಡಿ, ಸಾಯಿ ಪ್ರಕಾಶ್ ಅಂತ ಇಲ್ಲಿ ಸಿನಿಮಾಗಳು ನಡೀತಾ ಇದೆ.
ಓಕೆ.
ಈ ಸಿನಿಮಾ ಟೈಮ್ನಲ್ಲಿ ಎಲ್ಲಿ ನೋಡಿದ್ರು ಸಾಯಿ ಪ್ರಕಾಶ್ ಸಾಯಿ ಪ್ರಕಾಶ್ ಸಾಯಿ ಪ್ರಕಾಶ್ ಅಂತ ಇದ್ದಾರಂತ ಅವನು. ಈ ಸಿನಿಮಾ ಬಿಫೋರ್ ಯಾವುದೋ ಸಿನಿಮಾ ಮಾಡಿದ್ದಾರೆ ಅವರು.
ಓಕೆ
ಕನಿಷ್ಕದಲ್ಲಿ ನಾನು ಏನೋ ಕೆಲಸಕ್ಕೆ ಹೋಗಿದ್ದೀನಿ. ನಾನು ಟಿಫಿನ್ ಮಾಡ್ಕೊಂಡು ಕೈ ತೊಳೆದು ಹೋಗುವ ಒಬ್ಬನು ಬಂದು ಎದುರು ನೋಡ್ತಾ ಇದ್ದಾನೆ, ಹಂಗೆ ನೋಡ್ತಾ ಇದ್ದಾನೆ.
ಹಾಂ
ಏನು ಅಂತ ಕೇಳಿದ್ದೇನೆ.
ಹ್ಞೂ
ನನಗೇನು ಜ್ಞಾಪಕ ಬಂದಿಲ್ವ ನಿನಗೆ, ನಾನು ಯಾರಂತ ಗೊತ್ತಾಗ್ತಿಲ್ಲ ಅಂತ.
ಹ್ಞೂ
ಗೊತ್ತಯ್ಯ, ಅದಕ್ಕೆ ಕೇಳಿದ್ದೀನಿ, ಏನಿಲ್ಲ ಅಂತ ಅವನು ಕೇಳಿದ್ದಾನೆ.
ಹ್ಞೂ
ಅವನು ನನಗೆ ಕೇಳಿದ, ನೀ ಏನಿಲ್ಲ ಇಲ್ಲಿ ಏನು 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 ಕಿಸ್ತಾ ಇದೆ ಅಂತ ಅವನು ಕೇಳಿದಾನೆ. ಅವನು ಯಾಕೆ ಬಂದಂತ ನಾನು ಕೇಳ್ತಾ ಇದ್ದೀನಿ. ಅವರು ಏನೋ ಪಿಕ್ಚರ್ ಈ ಥರ ಪಿಕ್ಚರ್ ಮಾಡಿದ್ವಿ, ಇನ್ನೊಂದು ಪಿಕ್ಚರ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ, ಹಂಗೆ ಹಿಂಗೆ ಅಂತ ಅವನು ಹೇಳ್ದ. ನನ್ನ ಕೇಳಿದ, ನೀವೇನು ಏನು ಮಾಡ್ತಾ ಇದ್ದೀಯ ಅಂತ. ಒಂದು 2-3 ಸಿನಿಮಾ ಲಿಸ್ಟ್ ನೀನಾ, ಅವರೆಲ್ಲ Om Sai prakash ಅಂತ ಯಾರು ಹೇಳ್ತಾ ಇದ್ದಾರೆ ಅಂದರೆ ಅದು ಈ ಥರ ಸಾಯಿ ಪ್ರಕಾಶ್ ರೆಡ್ಡಿ ಅನ್ನೋದು ತೆಗೆದುಬಿಟ್ಟು ನಮ್ಮ ತಂದೆ ತೀರೋದ ಮೇಲೆ ನಾನು.
ಎಷ್ಟನೇ ಇಸ್ವಿಯಲ್ಲಿ ನೀವು ಹೆಸರನ್ನ Om Sai prakash ಅಂತ ಮಾಡ್ಕೊಂಡ್ರಿ ಸರ್?
86 ನಮ್ಮ ತಂದೆ ತೀರೋಗಿದ್ದಾರೆ ಆಗಸ್ಟಲ್ಲಿ. ಅದಾದಮೇಲೆ ಚೇಂಜ್ ಮಾಡಿಕೊಂಡಿದ್ದೆ.
ಸೊ ನೀವು ಫಸ್ಟ್ ಸಿನಿಮಾಯಿಂದನೇ ಮಾಡ್ಕೊಂಡಿದ್ದೀರಾ ಆಲ್ಮೋಸ್ಟ್. ಯಾಕೆ ನಿಮ್ಮ ತಂದೆ ನೀವು ಡೈರೆಕ್ಟರ್, ನೀವು ಡೈರೆಕ್ಟರ್ ಆಗೋ ಮೊದಲೇ ನಿಮ್ಮ ತಂದೆ ತೀರ್ಕೊಂಡಿದ್ರು.
ಫಸ್ಟಿಂದ ಟೈಟ್ಲ್ ಅದೇ ಇರುತ್ತೆ. ಅಂದರೆ ಗೊತ್ತಿಲ್ಲದೆ ಸಿಂಕ್ ಆಯ್ತು ಎಲ್ಲ. ನಮ್ಮ ತಂದೆ ಇರೋಷ್ಟು ಕಾಲ ತಂದೆ ಒಪ್ಪಲಿಲ್ಲ. ತಂದೆ ಹೋದ್ಮೇಲೆ ಅವ್ರಿಗೆ ಪಿಂಡ ಪ್ರದಾನ ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಬಿಟ್ಟು ಇವತ್ತಿನಿಂದ ನಾನು ಸಾಯಿಗೆ ಸಂಬಂಧಪಟ್ಟದ್ದು ಅದೇ ಗೋತ್ರದಲ್ಲಿ ಬರ್ತಿದ್ದೀನಿ ಅಂತ ಹೇಳಿ ಪ್ರಮಾಣ ತಗೊಂಡು FDT ಎಲ್ಲ ಮಾಡಿಸ್ಕೊಂಡಿದ್ದೀನಿ.
ನೀವು ಡೈರೆಕ್ಟ್ರು ಆದ್ರಿ.
ಲೈನ್ ಜಗಪತ್ರ ಎಲ್ಲ ಆಗಿ ಈ ಡಿಸ್ಕಷನ್ ನಡೀತಾ ಇರುವಾಗ ಎಲ್ಲ ಗೊತ್ತಿಲ್ಲದೆ ಎಲ್ಲ ನಡೀತು.
ಕರೆಕ್ಟ್.
ಅವನು ನಮ್ಮ ಪಿಕ್ಚರ್ ಮಾಡು ಅಂತ ಹೇಳಿ ಮನೇಲಿ ಬಿದಿಲು ಹುಲಿ ಮಾಡಿಸ್ಕೊಂಡಿದ್ದಾರೆ ತೆಲುಗು ಪ್ರೊಡ್ಯೂಸರ್ ಅದಕ್ಕೆ.
ಹ್ಞೂ ಹ್ಞೂ
ಅದಾದಮೇಲೆ ಬಲವಂತ ಮಾಡಿ ತೆಲುಗು ಮಾಡಬೇಕಂತ ಕೇಳ್ಕೊಂಡಿದ್ದಾನೆ. ನನಗಿಷ್ಟ ಇಲ್ಲ, ಇಲ್ಲಿ ಬ್ಯುಸಿಯಾಗಿದ್ದೀನಿ ನಾನು. ಸ್ವಲ್ಪ ಬಾಬಾನಿಂದ ಸ್ವಲ್ಪ ಡಿಸ್ಟರ್ಬ್ ಆಗಿರ್ಬೋದು ಹೊರತು ನನಗೇನು ಮಾರ್ಕೆಟ್ ನನ್ನ ಪಿಕ್ಚರ್ ಅದು, ಅದೇ ಹೊರಗಡೆ ಪಿಕ್ಚರ್ ಅಂದ್ರೆ ಬೇರೆ ಥರ ಇರುತ್ತೆ.
ಹೌದು ಹೌದು. ಹ್ಞೂ ಕರೆಕ್ಟ್
ನಂದೇ ಆಗಿರೋದ್ರಿಂದ ಕಷ್ಟ ನಷ್ಟ ನನಗೆ ಸಂಬಂಧಪಟ್ಟದ್ದು.
ಕರೆಕ್ಟ್.
ಯಾರಿಗೆ ಏರಿಯಾನೂ ಮಾಡಲಿಲ್ಲ, ಯಾರಿಗೆ ಏನಿಲ್ಲ, ಬಾಬಾನ ಪ್ರಚಾರ ಇಲ್ಲ, ಅದು ಮರ್ತೋಗ್ಬೇಕು, ಬೇರೆ ದಾರಿ ಇಲ್ಲ.
ಓಕೆ,
ಬಟ್ ಉದಯ ಟಿವಿ ಅವರು ಪ್ರಚಾರ ಮಾಡಿದಾರಲ್ವ, ಇವರು ಗುರುವಾರ ಹಾಕಿ ಹಾಕಿ ಅದನ್ನು ಉಜ್ಜಿದಾರಲ್ವ, ಅದರಿಂದ ಫಸ್ಟ್ ಟೈಮು ಶಿರ್ಡಿ ಬಾಬಾ ಅಂದರೆ ಯಾರು ಏನು ಎತ್ತ ಅನ್ನೋದು ಕನ್ನಡ ಜನತೆಗೆ ಇದೊಂದು ಬುನಾದಿ ಅಂತ ಹೇಳಿದ್ರಲ್ವ.
ಗೊತ್ತಾಯ್ತು.
ಅದು ಬಿಫೋರ್ ಅಷ್ಟೊಂದು ಪ್ರಚಾರ ಇಲ್ಲ.
ಪರಿಚಯ ಇರಲಿಲ್ಲ.
ಈ ಪಿಕ್ಚರು ಟಿವಿನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಉದಯ ಟಿವಿ ಅವರು. ಅಲ್ಲಿಂದ ಜನಗಳಲ್ಲಿ ಬಾಯ್ ಟು ಬಾಯ್ ಹೋಗಿ ಹೋಗಿ ಕ್ಯಾಸೆಟ್ ಪರ್ಚೇಸ್ ಮಾಡಿಕೊಂಡು ನೋಡಿ ನೋಡಿ ಶಿರ್ಡಿ ಎಲ್ಲಿದೆ ಹೋಗಬೇಕು ಅನ್ನೋದೆಲ್ಲ ಇದಾಗಿ ಶಿರ್ಡಿನಲ್ಲಿ ಎಲ್ಲಿ ಡಿಸ್ಕಸ್ ಆದ್ರೂ ನಮ್ಮ ಕರ್ನಾಟಕದಲ್ಲಿ ಸಾಯಿ ಪ್ರಕಾಶ್ ಅಂತ ಒಬ್ಬ ನಿರ್ದೇಶಕರಿದ್ದಾರೆ, ಅವ್ರು ಈ ಸಿನಿಮಾ ಮಾಡಿದ್ದಾರೆ, ಅದು ಮಾಡಿದ ಮೇಲೆ ಬಾಬಾ ನೋಡ್ಬೇಕಂತ ನಾವು ಬಂದಿದ್ದೀವಿ, ನಾವು ಭಕ್ತರಾಗಿದ್ದು ಅಂತ ಹೇಳೋರು. ತುಂಬ ಲಕ್ಷಾಂತರ ಜನ ಹೇಳ್ಬೇಕಂದ್ರೆ ಇವತ್ತಿರೋದು ಕೋಟ್ಯಾಂತರ ಜನ ಒಂದು ಇನ್ಸ್ಪಿರೇಷನ್ ತೊಗೊಂಡಿದ್ದು ಆ ಚಿತ್ರ.
ತುಂಬ ಆಗಿದೆ, ತುಂಬ ಆಗಿದೆ ಅಲ್ಲಿಂದ. ನಿಜ.
ಈಗ ರಾಘವೇಂದ್ರ ಸ್ವಾಮಿ ಬಗ್ಗೆ Rajkumar ಅವರು ಹೇಳಿದ ಮೇಲೆ ಎಷ್ಟು ಕೋಟ್ಯಾಂತರ ಜನ ಭಕ್ತರಾಗಿದ್ದಾರೆ.
ಹೌದು ಹೌದು.
ಶಬರಿಮಲೆ ಅಯ್ಯಪ್ಪ ಸಿನಿಮಾ ಬಂದ ಮೇಲೆ ಕೋಟ್ಯಾಂತರ ಜನ ಭಕ್ತರಾಗಿದ್ದಾರೆ. ಒಂದು ತೋರ್ಸೋಕ್ಕೆ ಒಂದು ಟಾರ್ಚ್, ಕತ್ತಲಲ್ಲಿ ಒಂದು ಟಾರ್ಚ್ ಹಾಕಿದ್ರೆ ಒಂದು ಬೆಳಕು ಕಾಣುತ್ತೆ. ಅದೇ ರೀತಿ ಅಯ್ಯಪ್ಪ ಅದೇ ರೀತಿ ಪ್ರಚಾರ ಆಯಿತು, ರಾಘವೇಂದ್ರ ಸ್ವಾಮಿ ಅನ್ನೋನಿಂದ ಪ್ರಚಾರ ಆಯಿತು, Sai baba ಸಹ ನನ್ನಿಂದನೇ ಪ್ರಚಾರ ಆಯಿತು ಅಂತ ಹೇಳಕ್ಕೆ ಆ ಭಗವಂತನ ಆಶೀರ್ವಾದ. ಅವ್ರು ಅಂದ್ಕೊಂಡಿದ್ದಾರೆ ಇವ್ರ ಮೂಲಕವಾಗಿ ಮುಂದುವರ್ಸೋಣ ಅಂತ.
ಸಿನಿಮಾ ಅಷ್ಟು ಪ್ರಭಾವಿ ಮಾಧ್ಯಮ ಬಿಡಿ. ಯಾಕಂದರೆ ಅವತ್ತು ಸಿನಿಮಾ ನೋಡಿ ಪ್ರಭಾವಿತರಾಗ್ತಿದ್ದವರ ಸಂಖ್ಯೆ ಬಹಳಷ್ಟಿತ್ತು.
ಹೌದು,
ಇವತ್ತು ಬಿಡಿ ಸಿನಿಮಾ ಬೇರೆನೇ ಆಗೋಗಿದೆ, ಪ್ರಭಾವಿ ಮಾಧ್ಯಮ.
Rajkumar ಅವರು ದೇವರಂತ ಅನ್ಕೊಂಡಿದ್ದಾರೆ. ಕೃಷ್ಣ ಪಾತ್ರ ಮಾಡುವಾಗ ಆಗ್ಬೋದು, ಇನಿ ಪಾತ್ರ ಮಾಡುವಾಗ ಪೌರಾಣಿಕ ಪಾತ್ರ, NTR ತೆಲುಗಿನಲ್ಲಿರುವಾಗ ತೆಲುಗು ಪಿಕ್ಚರ್ಸ್ ಮಾಡುವಾಗ ಅವರೇ ಕೃಷ್ಣ ಪರಮಾತ್ಮ, ಅವರೇ ರಾಮ ಅನ್ಕೊಂಡಿದ್ದಾರೆ public.
ಹೌದು. ಭಕ್ತ ಕನಕದಾಸ ಮಾಡುವಾಗ ಕನಕದಾಸ.
They have no differentiation.
ಹ್ಮ್
ಇವರೇ ದೇವರು, ದೇವರು ಹಿಂಗೆ ಇರ್ತಾರೆ, ಇವರೇ ದೇವರು ಅನ್ನೋ ಇನ್ನೋಸೆನ್ಸ್ ಆ ಕಾಲದಲ್ಲಿರೋ ಇವಾಗಂದರೆ ನಾವು ಒಬ್ಬರು ಎಸ್ ಅಂದರೆ 100 ಜನ ನೋ ಅಂತಾರೆ.
ಜನಕ್ಕಿತ್ತು.
ಆ ಕಾಲದಲ್ಲಿ ನೋ ಆರ್ಗ್ಯುಮೆಂಟ್, ಬಿಲೀವಿಂಗ್ ಅಷ್ಟೇ.
ಇರಲಿಲ್ಲ ಇರಲಿಲ್ಲ ಇರಲಿಲ್ಲ. ಬಿಲೀವಿಂಗ್ ಅಷ್ಟೆ, ನಂಬಿಕೆ.
ಈಗ ಕನ್ನಡ ಜನ ಆಗಲಿ, ಹಿಂದಿ ಎಲ್ಲ ಇಂಡಿಯಾದಲ್ಲಿ ಯಾರನ್ನು ಕೃಷ್ಣ ಪರಮಾತ್ಮ ಯಾರಂದ್ರೆ ಎನ್ ಟಿ ರಾಮ ಅವರು ಚೆನ್ನಾಗಿ ಮಾಡಿದ್ದಾರೆ, ಕೃಷ್ಣ ಅವರು ಕೃಷ್ಣನ ಥರ ಇದ್ದಾರೆ, ಕೃಷ್ಣನ ಅವನಿಂದ ನೋಡಿದೆ ಅಂತ ಹೇಳ್ತಾರೆ.
ಹ್ಞೂ
ಅನ್ನೋರು ಮಾಡಿದ ಚಿತ್ರಗಳನ್ನ ನೋಡುವಾಗ ಕುಂಬಾರ ಅಂದರೆ ಇವರೇನೋ ಹಿಂಗೆ ಇರ್ತಾರೇನೋ, ಇವರೇ ಇರ್ತಾರೇನೋ, ಮಯೂರ್ ಅಂದರೆ ಇವರೇ ಏನೋ, ಆ ಭಾವನೆ ಉಂಟಾಕಿದ್ದಾರೆ ಅವರು.
ಇರಲಿ. ಕೃಷ್ಣದೇವರಾಯ ಅಂದರೆ ಇವರೇ.
ಈ ತೆಲುಗು ಪಿಕ್ಚರ್ಗೆ ಲ್ಯಾಂಡ್ಗೆ ಹೋಗಿದ್ದೀನಿ. ಫಸ್ಟ್ ಟೈಮ್ ತೆಲುಗು ಪಿಕ್ಚರ್ 20 ಡೇಸಲ್ಲಿ ಫಿನಿಶ್ ಮಾಡಿಕೊಟ್ಟಿದ್ದೀನಿ. ಅಮ್ಮಲೇನು ಪುಟ್ಟಿಲ್ಲ ಅಂತ first Telugu film.
ಅದು ನಿಮ್ಮ first Telugu cinema. 50 cinema ಆದಮೇಲೆ.
Talk of the industry ಆಗೋಯ್ತು. 20 ದಿನದಲ್ಲಿ ಯಾರೋ ಸಿನಿಮಾ ಮಾಡಿಕೊಟ್ಟಿದ್ದಾರಂತೆ. 50 ಡೇಸ್ 30 ಸೆಂಟರ್ಸ್ ಹೋಯ್ತು ಅದು.
ಹ್ಞೂ ಹ್ಞೂ
ಸಕ್ಸಸ್ ಆಗಲ್ಲ ಅಂದ್ರೆ ಯಾರ ಬಾಯಿಗೆ ಯಾರ ಮನಸ್ಸು ಬರಲ್ಲ, ಬರುತ್ತೆ ಹೋಗುತ್ತೆ.
ಬರಲ್ಲ ಬರಲ್ಲ.
ಅದೇನು ಕಟ್ ಮಾಡಿದ ಅದೇ ಕಂಪ್ನಿ ಇನ್ನೊಂದು ಪಿಕ್ಚರ್ ಸ್ಟಾರ್ಟ್ ಮಾಡಿದ್ದಾರೆ. ಪ್ರಕಾಶ್ ರಾಜು, ಶ್ರೀಕಾಂತ್ ವೈ ಊಹಾ ಅಂತ ಇದ್ದಾರೆ.
ಹ್ಞೂ ಹ್ಞೂ
23 ಡೇಸ್ ಅಮ್ಮ ನಾಗಮ್ಮ, ಇದು ಅದಕ್ಕಿಂತ ಚೆನ್ನಾಗಿ ಹೋಯಿತು. ಆಲ್ರೆಡಿ ಮಾಲಶ್ರೀ ಸೌಂದರ್ಯ ಲ್ಯಾಂಡಿಗೆ ಬಂದರು ಆ ಟೈಮ್ನಲ್ಲಿ.
ಹ್ಞೂ ಆ ಟೈಮ್ 90s.
ಮಾಯಿಂಟಿ ಆಡಪಡ್ಚಂತ ಒಂದು ಪಿಕ್ಚರ್ ಮಾಡಿದ್ದೀನಿ ನಾನು, ಅದಕ್ಕಿಂತ ಚೆನ್ನಾಗಿ ಹೋಯಿತು.
ಹ್ಞೂ ಹ್ಞೂ
Actually I am hattrick director in Telugu, continue 3 picture ಮಾಡಿ. ಅಲ್ಲಿಂದ ನನಗೆ ಒಂದು 11-12 ಪಿಕ್ಚರು ಅವಕಾಶ ಬಂತು ಕಂಟಿನ್ಯೂ.
ತೆಲುಗು ಅಲ್ಲಿ.
ಅಷ್ಟು ಚೆನ್ನಾಗಿ ಹೋಗ್ತಾ ಇರುವಾಗ ನಮ್ಮ ಫ್ಯಾಮಿಲಿನಲ್ಲಿ ಒಂದು ಪ್ರಾಬ್ಲಮ್ ಆಯಿತು. ನಮ್ಮ ಅಣ್ಣನ ಮಗ ಮೆಡಿಸನ್ ಓದ್ತಾ ಇರುವಾಗ ಡಿಪ್ರೆಷನ್ಗೆ ಹೋಗಿದ್ದಾನೆ. ಆವಾಗ I sacrificed Telugu industry. ವಾಪಸ್ ಇಲ್ಲಿ ಬಂದೀನಿ.
ಅಲ್ಲಿಂದ ಇಲ್ಲಿ ಬರೋಕೆ ಏನಕ್ಕೆ?
ಅವನೇ ಅಲ್ಲ, ಲವ್ ಫೇಲ್ಯೂರ್ ಆಗಿ ಡಿಪ್ರೆಷನ್ಗೆ ಹೋಗಿದ್ದಾನೆ. ಅವ್ರ ತಂದೆ ಇಲ್ಲ,
ಹ್ಞೂ
ನಾವೇ ತಂದೆ ಆಗಿದ್ದೀವಿ ನಾವು. ಅವ್ರ ಟ್ರೀಟ್ಮೆಂಟ್ ಹೆಂಗೆ ಕೊಡಿಸ್ಬೇಕು ಅಂತ ನಾವು ಇಲ್ಲಿ ಕರ್ಕೊಂಡು ಬಂದು ಅಶೋಕ್ ಪೈ ಈ ಭಾಗದಲ್ಲಿಗೋಸ್ಕರ ಅಲ್ಲಿಂದ ಇಲ್ಲಿ ಬರಬೇಕಾಯ್ತು ವಾಪಸ್.
ಹಾಂ, ಕರ್ಕೊಂಡು ಅಶೋಕ್ ಪೈ ಡಾಕ್ಟರ್ ಫೇಮಸ್. ಹ್ಞೂ
ಇಲ್ಲೊಂದು 3 ವರ್ಷ ಗ್ಯಾಪ್ ಆಯ್ತಲ್ವಾ.
ಹ್ಞೂ
ನೆಕ್ಸ್ಟು ನಾನು ಸ್ವಂತ ಪಿಕ್ಚರ್ ಸ್ಟಾರ್ಟ್ ಮಾಡಿದೆ, ನಾಗದೇವತೆ 2000ನಲ್ಲಿ.
ಓಕೆ ಓಕೆ ಆ ಟೈಮು.
ಅನ್ನೋರು ಕಿಡ್ನ್ಯಾಪು ಅದೆಲ್ಲ ಆ ಟೈಮ್ನಲ್ಲಿ. ಪುನಃ ತೆಲುಗಿನ ಕನ್ನಡದಲ್ಲಿ ಪುನಃ ಮತ್ತೆ ಸ್ಟಾರ್ಟ್ ಮಾಡಿ 2010ವರೆಗೂ ರೆಸ್ಟ್ಲೆಸ್ ಆಗಿ ಮಾಡಿದ್ದೀನಿ ನಾನು. ಆ ಲಾಸ್ಟ್ ಫೇಸ್ ಸ್ವಲ್ಪ ಪ್ರಾಬ್ಲಮ್ ಆಯಿತು. ದೇವರು ಕೊಟ್ಟ ತಂಗಿ ಆಗ್ಬೋದು, ಭಾಗ್ಯದ ಬೆಳಗಾರ ಆಗ್ಬೋದು,
ಹ್ಞೂ ಹ್ಞೂ ಏನು ಮಿಸ್ ಆಯಿತು ಅಂತ ಅನಿಸುತ್ತೆ ಸರ್ ನಿಮಗೆ?
ಯಾಕೋ ಸಕ್ಸಸ್ ಆಗಲಿಲ್ಲ. ತವರಿ ಬಾ ತಂಗಿ, Anna tangi, ತವರಿನ ಸಿರಿ ತತ್ತ ಹೆಸರು ಅಷ್ಟೇ ಅಲ್ಲ, ಶಿವಣ್ಣನಿಗೆ ಅಣ್ಣನ ಪಟ್ಟ ಬಂದ್ಬಿಡ್ತು.
ಕೆಲವು ಪಟ್ಟ, ಹೌದು, ಅದೇ ಹೇಳಕ್ಕೆ.
ಅಲ್ಲಿ ಅವರು ರಾಜಣ್ಣ ರಾಜಣ್ಣನವರು, ಇವಾಗ ಶಿವಣ್ಣ ಅಣ್ಣ ನಮ್ಮಣ್ಣ ಅಂತ ಒಂದು ಬ್ರ್ಯಾಂಡೇ ಕ್ರಿಯೇಟ್ ಆಯಿತು.
ಹೌದು, ಆಮೇಲೆ ಶಿವಣ್ಣ ಅಣ್ಣ ಅನ್ನೋ ಒಂದು ಬ್ರ್ಯಾಂಡ್ ಶುರುವಾಯಿತು. ಹೌದು.
ರಾಧಿಕಾನೂ ಅವ್ರಿಗೆ ರಾಖಿ ಕಟ್ಬಿಟ್ಟು ಹೃದಯ ತಗೊಂಡಿದ್ದಾರೆ. ಜನ ಎಲ್ಲ ನಿಜವಾದ Anna tangi ಆಗಿರಬೇಕು ಇವರೇ ಅಂತ ಅಂದ್ಕೊಂಡಿದ್ದಾರೆ. ದೇವರು ಕೊಟ್ಟ ತಂಗಿ ನನ್ನ ಓನ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಇನ್ನೇನು 2 ತಿಂಗಳು ಶೂಟಿಂಗ್ ಇದೆ, ರಾಧಿಕಾ ಅವರು ಮಿಸ್ ಆಗಿದ್ದಾರೆ.
ಹ್ಞೂ
ಅವಾಗ ಅಲ್ಲೇ ನಮಗೆ ಕಷ್ಟ ಕೇಡು ಎಲ್ಲ ಸ್ಟಾರ್ಟ್ ಆಯಿತು.
ಕರೆಕ್ಟ್, ಸೇಮ್ ಕಾಂಬಿನೇಷನ್ನೇ ಇತ್ತು.
ಸೇಮ್ ಕಾಂಬಿನೇಷನ್. ಯಾವಾಗ ಅವಳು ನಮಗೆ ದೂರ ಆಗಿದ್ದಾರೋ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮೀರಾ ಜಾಸ್ಮಿನ್ ಇಟ್ಕೋಬೇಕಂತ ಪರಿಸ್ಥಿತಿ ಬಂತು. ಪ್ರಾಜೆಕ್ಟ್ ಕ್ಯಾನ್ಸಲ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ.
ಹಾಂ ಹಾಂ
ಅಲ್ಲೇ ನಮಗೆ ದೇವರ ಪನಿಷ್ಮೆಂಟ್ ಸ್ಟಾರ್ಟ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಕಾಪಿ ಬಂತು, ಯಾರು ಎಂಕರೇಜ್ ಮಾಡಲಿಲ್ಲ. ಇವನ್ ಹಂಸಲೇಖ ಅವ್ರಿಗೆ ಇಷ್ಟ ಆಗಲಿಲ್ಲ.
ಆ ಕಾಂಬಿನೇಷನ್ ನಂಗೆ ವರ್ಕ್ ಆಗಿತ್ತು.
tavarige ba tangi, Anna tangi, ತವರಿನ ಸಿರಿ ಇರುವಂಥ ಮ್ಯಾಟ್ರ್ ಇದರಲ್ಲಿ ಇಲ್ಲ ಅಂತ ಅವರು ತುಂಬ ಡಿಸಪಾಯಿಂಟ್ ಆಗಿದ್ದಾರೆ. ಇಲ್ಲೇ ಇಲ್ಲೇ ಏಟ್ ರೂಮ್ ಇದೆ, ಇಲ್ಲೇ ನೋಡಿಕೊಂಡು ಡಿಸಪಾಯಿಂಟ್ ಆಗಿದ್ದಾರೆ.
ಇಲ್ಲಿ ನಿಮ್ಮ ಮನೆಗೆ ಬಂದಿದ್ದು?
ಇಲ್ಲೇ ಇದೆ, ಇದೇ ಏಟಿಂಗ್ ರೂಮ್.
ಇಲ್ಲಿ.
ಹಾಂ, ತುಂಬ ಡಿಸಪಾಯಿಂಟ್ ಆಗಿದ್ದಾರೆ.
ಹಾಂ ಹಾಂ
ನಾನು ಈ ರೀತಿ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಡೈರೆಕ್ಟ್ರ್ ಏನು ಹಿಂಗೆ ಬಂತು ಸಿನಿಮಾ ಅಂತ ಅವ್ರು ಹೇಳಿದ್ದಾರೆ.
ಹಾಂ.
ಅಲ್ಲೇ ನನಗೂ ಒಂಥರ ಕ್ಲಚ್ ಆಫ್ ಆಯಿತು, ರಿಲೀಸ್ ಆಯಿತು, ರೀಚ್ ಆಗಲಿಲ್ಲ.
ಎಷ್ಟು ಬಜೆಟ್ ಹಾಕಿದ್ರಿ?
ಅದೇ ರಾಧಿಕೆ ಇದ್ದರೆ
ಹಾಂ, ಒಂದು ಆ ಕಾಂಬಿನೇಷನ್ ಇತ್ತು ನಿಮಗೆ.
ಚೆನ್ನಾಗಿರೋದು. ಯಾಕಂದರೆ ಜೋಗಿ ರಿಲೀಸ್ ಆದ 50ನೇ ದಿನ Anna tangi ರಿಲೀಸ್ ಮಾಡಿದ್ದೀವಿ. It outside it crossed Jogi, city Jogi,
ಸಿಟಿಗೆ ಜೋಗಿ.
accept city everywhere ಜೋಗಿನ ದಾಟ್ಕೊಂಡು ಹೋಯ್ತು.
ಹೌದು, ಆ ಟೈಮಲ್ಲಿ ಬಹಳ ಚರ್ಚೆ ಆಗ್ತಿತ್ತು. ಶಿವಣ್ಣ ಒಂದು ಕಡೆ ರೌಡಿಯಾಗಿ ಕಾಣಿಸ್ಕೊಳ್ತಾರೆ, ಇನ್ನೊಂದು ಕಡೆ ಅಣ್ಣ ಆಗಿ, ಎರಡೂ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಆಗುತ್ತೆ ಪ್ಯಾರಲಲ್ಲಿ.
ಬ್ಲಾಕ್ ಬಸ್ಟರ್ ಆಯಿತು ಪ್ಯಾರಲ್ ಆಗಿ. ಅಲ್ಲಿಂದನೇ ಸ್ವಲ್ಪ ನನ್ನ ಗ್ರಾಫಲ್ಲಿ ಸ್ವಲ್ಪ ಏರುಪೇರು ಆಗಿತ್ತು.
ಎಷ್ಟು ಬಜೆಟ್ ಹಾಕಿದ್ರಿ ಸರ್ ನೀವು ದೇವರು ಪುಟ್ಟ ತಂಗಿಗೆ
525.
ಆಗಿನ ಟೈಮ್ಗೆ? ಇದು we are talking about 15 ವರ್ಷದ.
IDBI bank loan ಕೊಟ್ಟಿದ್ದಾರೆ, 80 ಪೈಸಾ ಇಂಟ್ರೆಸ್ಟ್, 2 crore 75 lakhs ಅವರೇ ಲೋನ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಎಲ್ಲ ತೀರಿಸಿದ್ವಿ ನಾವು, ಏನಿಲ್ಲ. ಯಾಕಂದರೆ ಸಾಲ ಅನ್ನೋದು ಬೆಂಕಿ ಇದ್ದಾಗೆ, ಲಾಸ್ ಅನ್ನೋದು ನಮ್ಮ ಕರ್ಮ, ಅದು ಪರ್ಸನಲ್, ಅದು ಲಾಭ ನಷ್ಟ. ಇಷ್ಟು ವರ್ಷ ಎಂಜಾಯ್ ಮಾಡಿದ್ದೀವಲ್ಲ ನಾವು.
ಹ್ಞೂ ಹ್ಞೂ
ನನ್ನ ಮಿಸ್ಸೆಸ್ ಒಂದೇ ಹೇಳಿದ್ದಾರೆ, ಬೆಂಗಳೂರು ಬರುವಾಗ ಏನು ತಂದಿಲ್ಲ, ಇವಾಗ ಏನು ತೊಗೊಂಡು ಹೋಗೋಕ್ಕಾಗಲ್ಲ, ಇವಾಗ ಚೆನ್ನಾಗಿದೆಯಲ್ಲ ನಾವು, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ್ದಾರೆ.
ಹ್ಞೂ
ಆದರೂ ಮನುಷ್ಯ ಬೇರೆ ಬೇರೆ ಯೋಚನೆ ಇರುತ್ತೆ. ಯಾಕಂದರೆ ರೆಸ್ಪೆಕ್ಟ್, ಮನಿಗಿಂತ ರೆಸ್ಪೆಕ್ಟ್ ಮುಖ್ಯ. ಓನ್ ಪಿಕ್ಚರ್ ಫ್ಲಾಪ್ ಆಗುವಾಗ ಮನಸ್ಸು ಒಂಥರ ಬೇಜಾರಾಗತ್ತೆ. Anna tangi ಮಾಡಿಕೊಟ್ಟಿದ್ದೀನಿ ಅವ್ರಿಗೆ, ದೌರಿಬಾ ತಂಗಿ ಮಾಡಿಕೊಟ್ಟಿದ್ದೀನಿ. ನಾವು ಮಾಡುವಾಗ ನಮ್ಗೆ ಯಾಕೆ ಈ ರೀತಿ ಆಗಬೇಕಾಯಿತು, ನಾವೇನು ತಪ್ಪು ಮಾಡಿದ್ವಿ ಅನ್ನೋದು ಒಂದು ಬೇಜಾರಿರುತ್ತೆ.
ಹಾಂ.
ಎಲ್ಲ ಕಳ್ಕೊಂಡು ಪುನಃ ಬಂದಿದ್ದೀನಿ ನಾನು.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು dailymadhyama ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ dailymadhyama ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ dailymadhyamದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.